ಹೆಂಡತಿಯನ್ನು ಏನೆಂದು ಕರೆಯಬೇಕು? ಹಾ, ಹೆಂಡತಿಯನ್ನು ಏನೆಂದು ಕರೆಯಬೇಕು? ಲೇ ಅಂತಾರೆ ಕೆಲವರು, ಚಿನ್ನ ಅಂತಾರ, ರನ್ನ ಅಂತಾರ. ಆಕೆ ನೋಡಿದಾಗ ಕಬ್ಬಣದಂಗೆ ಹಾಕಿರ್ತಾಳ. ಆ ಬೆಲ್ಲದ ಪೆಂಟೆ ಆಗಿರ್ತಾಳೆ ಆಕಿ, ಈಚಲ್ ಚಾಪೆ ಆಗಿರೋ ಬೆಲ್ಲದ ಪೆಂಟೆ ಹಂಗ ಚಿನ್ನ ಅಂದ್ರೆ ಏನು ಒಪ್ತಿದ್ದಾವ. ಹೆಂಡತಿಯನ್ನು ಏನೆಂದು ಕರೆಯಬೇಕಂತ ಕೇಳಿದಾಗ ಬೀಚವ್ರು ಉತ್ತರ ಕೊಟ್ಟರೆ, ಯಾಕೆ ಕರಿತೀವೋ ಮಾರಾಯ, ಆ ಆರಾಮ್ ಇದ್ದು ಬಿಡು ಅಂದ್ರೆ ಅಂತವ್ರು. ನೋಡ್ರಿ, ಒಂದೊಂದೇ ಸಿಂಗಲ್ ಲೈನ್ ಅಂತ ಇಂಗ್ಲೀಷ್ನಾಗ ಇರೋ ನಾನು ಕನ್ನಡದಾಗ ತೊಗೊಂಡಿನಿ. ನೆಕ್ಸ್ಟ್ ರೀ, ಹೆಂಡತಿಯನ್ನು ಎಲ್ಲಿಯವರೆಗೂ ಹೊಡೆಯಬೇಕು? ಎರಡನೇ ಪ್ರಶ್ನೆ ಕೇಳಿದ್ರು ಅವರು. ಎಲ್ಲಿವರೆಗೆ ಹೊಡಿಬೇಕು ರೀ ಆಕಿನ? ಬುದ್ಧಿ ಬರೋವರೆಗೆ ಹೊಡಿಬೇಕು, ಪಾಠ ಕಲಿಯೋರ್ಗೆ ಹೊಡಿಬೇಕು? ಅದಕ್ಕೆ ಬೀಚಿ ಉತ್ತರ ಕೊಡ್ತಾರೆ, ಹೆಂಡತಿಯನ್ನು ಆಕೆ ತಿರುಗಿ ಹೊಡೆಯುವವರೆಗೂ ಹೊಡೆಯಬೇಕು, ಆಮೇಲೆ ಕೈ ಚೆಲ್ಲಿ ಕುಂತ್ಬಿಡು ನೀನು. ನೆಕ್ಸ್ಟ್, ಹೇಗಿದ್ದ ಮಾನವ? ಈಗ ಯಾರಾದ್ರೂ ಹೊಸದಾಗಿ ಮದುವೆ ಆದವ್ರು ಕೇಳ್ತಾರೆ, ಹೇಗಿದ್ದ ನಮ್ಮ ನಿನ್ನ ಗಂಡ ಅಂತ ಕೇಳ್ತಾರೆ. ಹಾಂ, ಆಕೆ ಅಂದ್ಲಂತ, ಏನ್ರಿ ಹೇಗಿದ್ದ ನಮ್ಮ ನಿನ್ನ ಗಂಡ ಅಂತ ಏಕವಚನದಿಂದ ಮಾತಾಡಿಸ್ತಾರ? ಅಲ್ಲಿ ಮತ್ತೆ ಇನ್ನೇನು ಕೇಳ್ಬೇಕ್ರಿ ಇದಕ್ಕೆ ಕನ್ನಡದಾಗ? ಇದಕ್ಕೆ ಬಹುವಚನ ಹಾಕಕ್ಕೆ ಬರ್ತೈತೇನ? ಹಾ, ಹೇಗಿದ್ದ ನಮ್ಮ ನಿನ್ನ ಗಂಡ ಅಂತ ನೀವು ಹೆಂಗೆ ಎಷ್ಟು ಅಸಭ್ಯ ಮಾತಾಡ್ತಿದ್ದೀರಿ, ನಿಮಗೆ ಸೆನ್ಸ್ ಇಲ್ಲ ಅನ್ಲಂತಾಕೆ. ಆತಮ್ಮ ಹೇಗಿದ್ದಾರಮ್ಮ ನಿಮ್ಮ ಗಂಡರು ಅಂದವ, ಬಹುವಚನ ಆತಲ್ಲ, ಹೌದಾ? ಮಕ್ಕಳಿಗೆ ವ್ಯಾಕರಣ ಕಲಿಸುವಾಗ ವ್ಯಾಕರಣ ಅಂದ್ರೆ ಕೆಟ್ಟ ತ್ರಾಸಾಕೈತೆ ಅನ್ನಸಲಾರ್ಬೇಕಂದ್ರೆ ಇಂಥವನ್ನ ಹೇಳ್ಬೇಕ್ರಿ ಮಕ್ಕಳಿಗೆ. ಇದರಿಂದ ಕನ್ನಡದ ಹಿರಿಮೆ ಕೂಡ ಹೆಚ್ಚಾಗ್ತದೆ, ಮಕ್ಕಳು ಜಲ್ದಿ ಗ್ರಾಸ್ಪ್ ಮಾಡ್ತಾರೆ.